ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ಮುಂದುವರ ಮುಂದುವರಿದ ದೆವ್ವಗಳ ಭಾಗ. ಮುಂಚೆ ಅದಕ್ಕಿಂತ ಮುಂಚೆ ಎಂದಿನಂತೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಆರೋಗ್ಯ ಕ್ರಾಂತಿ ಅಂತ ಏನು ಹಮ್ಮಿಕೊಂಡಿದ್ದೀವಿ ಮೂರು ದಿನಗಳ ಉಪವಾಸ ದೀಕ್ಷೆಯ ಮೂಲಕ, ಅದಕ್ಕೆ ಜನರ ಬೆಂಬಲ ಬೇಕಾಗಿದೆ. ಸರ್ಕಾರ ಅಷ್ಟು ಬೇಗ ಮಣಿಯೋದಿಲ್ಲ. ಜನರ ಜಾಗೃತಿ ಬೇಕು ಅಂದರೆ ಜನರ ಬೆಂಬಲ ಬೇಕಾಗ್ತದೆ. ಆ ಕಾರಣದಿಂದಾಗಿ ನೀವು ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೇಳಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ. ಸ ಸೂಕ್ತವಾದ ಸಂದರ್ಭದಲ್ಲಿ ನಿಮಗೆ ಒಂದು ಕ್ರಾಂತಿ ಉಂಟು ಮಾಡುವಂತಹ ಒಂದು ಹೆಜ್ಜೆ ಇಡೋಣ ಅಂತ ಹೇಳುತ್ತಾ ನೇರವಾಗಿ ವಿಚಾರಕ್ಕೆ ಬರ್ತಾಯಿದ್ದೀನಿ. ನಾಲ್ಕೈದು ವೀಡಿಯೋಗಳಲ್ಲಿ ನಾವು ದೆವ್ವಗಳ ಕುರಿತು ಸಾಕಷ್ಟು ಮಾತಾಡಿದ್ದೀವಿ. ಇನ್ನೂ ಒಂದು ಎರಡು ಮೂರು ವೀಡಿಯೋಗಳು ದೆವ್ವಗಳ ಕುರಿತು ಮಾತಾಡೋಣ. ಇವತ್ತು ಒಂದು ಅದ್ಭುತವಾದ ವಿಚಾರ ದೆವ್ವ ದೆವ್ವಗಳ ಕುರಿತು ಹೇಳ್ತೀವಿ. ಏನಪ್ಪ ಅಂದರೆ, ನಮ್ಮ ಸ್ನೇಹಿತರೊಬ್ಬರಿದ್ದರು, ತೇಲು ವಿಶ್ವೇಶ್ವರ ಅಂತ, ಹೈದರಾಬಾದ್ನಲ್ಲಿ. ನನಗೊಂದು ಸ ಸನ್ಮಾನ ಕಾರ್ಯ ಕಾರ್ಯಕ್ರಮ ಆಯಿತು. ಅದ್ರ ಕುರಿತು ಆಮೇಲೆ ಇನ್ನೊಂದು ಸಹ ವೀಡಿಯೋದಲ್ಲಿ ಹೇಳ್ತೀನಿ ಯಾಕೆ ಸನ್ಮಾನ ಆಯಿತು ಏನು ಅಂತ. ತುಂಬ ಮಹತ್ವದ ಘಟನೆ ಅದು. ಅದರಲ್ಲಿ ಅವರು ಖಾಸಗಿಯಾಗಿ ನಾವು ಮಾತನಾಡುವಾಗ ಒಂದು ಮಾತು ಹೇಳಿದರು. ಒಂದು ಸಿನಿಮಾ ತೆಗೆಯೋಣ, ನಿರ್ಮಾಣ ಮಾಡುವಾಗ ನಾವಿಬ್ಬರು ಚರ್ಚೆ ಮಾಡಿದ್ವಿ. ಅವರು ತೇಲು ವಿಶ್ವೇಶ್ವರ ಹೇಳಿದರು, ಸರ್ ತುಂಬ ಕಡಿಮೆ ಬಡ್ಜೆಟ್ ಮಾಡಬೇಕು, ವೆರೈಟಿಯಾಗಿರಬೇಕು, ಒಂದು ಏನಾರ ಒಂದು ಕತೆ ಅಂದರೆ ಒಂದು ಕಾನ್ಸೆಪ್ಟ್ ಹೇಳ್ತೀರಾ, ಪರಿಕಲ್ಪನೆ ಹೇಳ್ತೀರಾ ಅಂತ ಹೇಳಿದರು. ಏ ಮಾ ಹೇಳೋಣ ಬಿಡ್ರಿ ಅಂತ ಹೇಳಿದೆ. ಹೇಳಿ ಸರ್, ಏನು ಕಾನ್ಸೆಪ್ಟು ಅಂದರು. ಏನು ಹೇಳಿ, ದೆವ್ವಗಳ ಕುರಿತು ಒಂದು ಸಿನಿಮಾ ಮಾಡೋಣ. ಅಯ್ಯೋ ಬಿಡಿ ಸರ್, ಇಡೀ ದೇಶದಲ್ಲಿ ಎಲ್ಲ ಭಾಷೆ ದೆವ್ವಗಳು ಬಂದು ಬಂದು ಈಗ ದೆವ್ವಗಳು ಯಾರು ನೋಡ್ತಾ ಇಲ್ಲ, ದೆವ್ವಗಳಲ್ಲಿ ಯಾರು ಭಯ ಇದ್ದಾರೆ, ದೆವ್ವಗಳ ಸಿನಿಮಾ ಮಾಡೋಣ ಸರ್ ಅಂದ್ಬಿಟ್ರು. ಹಾಗಲ್ಲ, ದೆವ್ವಗಳ ಸಿನಿಮಾ ಅಂದರೆ ಅವರು ಒಂದು ಮ ದೆವ್ವ ಥರ ಆ್ಯಕ್ಟಿಂಗ್ ಮಾಡೋದು ಸಿನಿಮಾಗಳು, ದೆವ್ವಗಳದರಲ್ಲಿಲ್ಲ. ನಾವು ನಿಜವಾದ ದೆವ್ವನ ಕರೆಸಿ ಸಿನಿಮಾ ಮಾಡೋಣ ಅಂದೆ. ಹೇಗೆ ಹಂಗೆ ಹೇಳ್ತೀರಾ? ನಿಜವಾದ ದೆವ್ವ ಬರ್ತಾ ನಮ್ಮ ಶೂಟಿಂಗ್ ಶೂಟಿಂಗ್ಗೆ ನಿಜವಾದ ದೆವ್ವ ಕ ದೆವ್ವನ ಕರೆಸಿ ನಾವು ಶೂಟಿಂಗ್ ಮಾಡೋಕ್ಕೆ ಬರುತ್ತಾ ಅಂದರು. ಹೌದು, ನನ್ನ ಜವಾಬ್ದಾರಿ ಅಂದರು. ಆ ವಿಚಾರ ಅವ್ರಿಗೆ ಅರ್ಥ ಆಗಿಲ್ಲ, ಅದು ಜೀರ್ಣ ಆಗಿಲ್ಲ. ಬಟ್ ನನ್ನ ಮೇಲೆ ನಂಬಿಕೆ ಇತ್ತು ಅವರಿಗೆ. ಸರ್ ಏನು ಸರ್ ಹಿಂಗೆ ಹೇಳ್ತೀರಾ ಸರ್, ಹೆಂಗೆ ಮಾಡ್ತೀರಾ ನೀವು? ಈ ಕಥೆ ಮಾಮೂಲಾಗಿರ್ತದೆ, ಕಥೆ ಇಲ್ಲ. ಅಲ್ಲಿ ದೆವ್ವ ಸನ್ನಿವೇಶ ಬಂದಾಗ ದೆವ್ವ ಇರುತ್ತೆ, ನಿಜವಾದ ದೆವ್ವ.
ಆಯ್ತು ಸರ್, ಮತ್ತೆ ಹೇಗೆ ಮಾಡ್ತೀಯ? ಫಸ್ಟ್ ನಾವು ದೆವ್ವನ್ನು ಕಾಂಟ್ಯಾಕ್ಟ್ ಮಾಡಬೇಕಲ್ಲ, ಅದು ಕರೆಸಬೇಕು, ಆಮೇಲೆ ಕರೆಸಿದ ನಂತರ ಆಮೇಲೆ ಸಿನಿಮಾ ಬಗ್ಗೆ ಮಾತಾಡೋಣ ಅಂತ ಹೇಳಿದೆ. ಅಷ್ಟೇ ಬಂದುಬಿಟ್ಟರು. ಈ ದೆವ್ವದ ಬಗ್ಗೆ ಬೇಕಲ್ಲ ಮತ್ತು ನಮಗೀಗ ದೆವ್ವ ಬೇಕಲ್ಲ ಆ ಶೂಟಿಂಗಿಗೆ. ಸರಿ ಅಂದ್ಕೊಂಡು ನಾವೇನು ಮಾಡಿದ್ವಿ, ನಾನು ಬಂದೆ. ಆಗಲೇ ಗೊತ್ತಿತ್ತು ದೆವ್ವನ ಯಾವ ಥರ ಆಹ್ವಾನ ಮಾಡಬೇಕು, ಬಂದೆ ಅದು ನಿಮಗೆ ಹೇಗೆ ಗೊತ್ತಾ ಎಲ್ಲ ಗೊತ್ತಿತ್ತು ಆಲ್ರೆಡಿ. ಬಟ್ ಪ್ರಾಕ್ಟಿಕಲಿ ಬಂದಿರಲಿಲ್ಲ. ಸತ್ಯ ಏನಂದರೆ ಪ್ರಾಕ್ಟಿಕಲಿ ದೆವ್ವನ ಯಾವುದೇ ಕಾಂಟ್ಯಾಕ್ಟ್ ಮಾಡಿರಲಿಲ್ಲ, ಇದು ಸತ್ಯ. ಸರಿ, ಪ್ರತಿನಿತ್ಯ ನಾನು ಒಂದು ನನ್ನದೇ ಆದಂಥ ಒಂದು ಒಂದು ವಿಶೇಷವಾದ ಒಂದು ರೂಮ್ ಇರ್ತದೆ, ಒಂದು ಕೋಣೆ ಇರ್ತದೆ. ಅದರಲ್ಲಿ ಕೂತ್ಕೊಂಡು ಆ ದೆವ್ವಗನ ಆಹ್ವಾನ ಮಾಡಬೇಕು. ಆಹ್ವಾನ ಮಾಡ್ತಾ ಕೂತ್ಕೊಂಡೆ ಕೂತ್ಕೊಳ್ತೇವೆ ಪ್ರತಿ ಪ್ರತಿ ರಾತ್ರಿ. ಇಲ್ಲಿ ದೆವ್ವಗಳ ಆಹ್ವಾನ ಅಂದಾಗ ಏನು ಅಂತ ನಿಮಗೊಂದು ವಿಶೇಷವಾಗಿ ಹೇಳಬೇಕಾಗ್ತದೆ. ಇದು ಹಿಪ್ನೋಕಿನ್ಸಿಯಾಲಜಿಯಲ್ಲಿ ಒಂದು ಪಾರ್ಟ್. ಇದು ಟೆಲಿಪತಿ ಮೂಲಕ ಅವ್ರನ್ನ ಆ ದೆವ್ವನ ಆಹ್ವಾನ ಮಾಡಬೇಕಾಗ್ತದೆ. ಟೆಲಿಪತಿ ಕಾನ್ವರ್ಸೇಷನ್ಸ್ ಅದು ಮಾಡಬೇಕಾಗ್ತದೆ. ಇದಕ್ಕೆ ವಿಶೇಷ ತರಬೇತಿ ಬೇಕಾಗ್ತದೆ. ಎಲ್ಲ ಕೂತ್ಕೊಂಡು ದೆವ್ವ ಬಾ ಬಾ ಅಂದರೆ ಬರಲ್ಲ ದೆವ್ವ. ಅದನ್ನು ನಾವು ಆಟೋಮ್ಯಾಟಿಕ್ ಸಬ್ಕಾನ್ಷಿಯಸ್ ಕಾಂಟ್ಯಾಕ್ಟ್ ಮೂಲಕ ಅದನ್ನು ಕಾಂಟ್ಯಾಕ್ಟ್ ಮೂಲಕ ಅದನ್ನು ಆಹ್ವಾನ ಮಾಡಬೇಕು. ನಮ್ಮ ಭಾವನೆ ಅದಕ್ಕೆ ಅರ್ಥ ಆಗಬೇಕು, ಭಾಷೆ ಅರ್ಥ ಆಗಲ್ಲ. ದ ನಾವು ಯಾವ ಭಾಷೆ ಮಾತಾಡಿದ್ರು ಆ ಭಾವನೆ ಅದಕ್ಕೆ ಹೋಗ್ತದೆ, ಅಥವಾ ಆ ದೆವ್ವ ಏನು ಮಾತಾಡೋ ಆ ಭಾವನೆ ನಮಗೆ ಬರ್ತದೆ. ಇದು ಭಾಳ ಮುಖ್ಯವಾದ ವಿಚಾರ. ನಾವು ದೆವ್ವ ನಿನ್ನ ಹೆಸರೇನು ಅಂದರೆ ನನ್ನ ಹೆಸರು ಇಂಥದ್ದು ಅಂತ ದೆವ್ವ ಹೇಳ ಹೇಳಲ್ಲ. ನಮ್ಮ ಕನ್ನಡ ಭಾಷೆ ಅರ್ಥ ಅಲ್ಲ, ಅದು ಯಾವ ಭಾಷೆ ಅಂತ ನಮಗೆ ಗೊತ್ತಿಲ್ಲ. ಅದು ಭಾವನೆ ಅಷ್ಟೇ ಭಾಳ ಮುಖ್ಯ. ಆ ಹಂತಕ್ಕೆ ನಾವು ಆ ಹಂತಕ್ಕೆ ನಾವು ಹೋಗುವ ಶಕ್ತಿ ನಮ್ಮಲ್ಲಿ ಇರಬೇಕು. ಅದನ್ನು ಹಿಪ್ನೋಕಿನ್ಸಿಯಾಲಜಿ ಎಂಬ ಸಬ್ಜೆಕ್ಟಲ್ಲಿ ವಿಶೇಷ ತರಬೇತಿ ಅದು. ದೆವ್ವಗಳ ಹತ್ರ ಕಾಂಟ್ಯಾಕ್ಟ್ ಮಾಡೋದೇ ಒಂದು ತರಬೇತಿ ಅದು. ಸರಿ, ಇರಲಿ ಬಿಡಿ, ಅದು ಅದು ಆ ಟಾಪಿಕ್ ಆಮೇಲೆ. ಆ ಥರ ನಾನು ಪ್ರತಿನಿತ್ಯ ದೆವ್ವಗಳ ಆಹ್ವಾನ ಮಾಡ್ತಿದ್ದೆ. ನನ್ನ ಪ್ರಕಾರ ಅಥವಾ ಕೆಲವರ ಪ್ರಕಾರ ಬಹುತೇಕ ಎಲ್ಲ ಕಡೆ ದೆವ್ವಗಳು ಇದ್ದೇ ಇರ್ತವೆ. ಆದರೆ ನಮಗೆ ಅವು ಕಾಣಿಸೋದಿಲ್ಲ. ನಮ್ಮ ಯಾವುದೇ ಜ್ಞಾನೇಂದ್ರಿಯಕ್ಕೆ ಅವು ನಿಲುಕುವ ರೀತಿಯಲ್ಲಿ ಅವು ಇರೋ ಇರೋದಿಲ್ಲ. ಪಕ್ಕದಲ್ಲಿ ನಮ್ಗೆ ಗೊತ್ತಾಗಲ್ಲ. ನಮ್ಮ ಕೆ ನಮ್ಮಿಂದ ಅವ್ರಿಗೆ ಕೆಲಸ ಇಲ್ಲ, ಅವುಗಳಿಂದ ನಮಗೇನು ಕೆಲಸ ಇಲ್ಲ. ಆ ಸ್ಥಳದಲ್ಲಿ ನಾವಿಲ್ಲ. ದೆವ್ವಗಳ ಸ್ಥಳ ಬೇರೆ, ನಮ್ಮ ಸ್ಥಳ ಬೇರೆ, ನಮಗೊಂದು ಸಂಬಂಧನೇ ಇಲ್ಲ. ಆದ್ದರಿಂದ ಅವು ನಮ್ಮ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಸೊ ಇದು ನಿಜವಾದ ವಿಚಾರ. ಸರಿ, ಇರಲಿ, ಅದು ಅದು ಪಕ್ಕಕ್ಕೆ ದೆವ್ವನ ಆಹ್ವಾನ ಮಾಡ್ತಾ ಕೂತ್ಕೊಂಡೆ. ಬಹುಶಃ ಒಂದು ಹದಿನೈದು ತಿಂಗಳು ಆಗಿರಬಹುದೇನೋ ಗೊತ್ತಿಲ್ಲ.
ಒಂದು ಆವಾಗ ನಿಮಗೊಂದು ಏ ಸರ್ ದೆವ್ವ ಬಂದರೆ ನಿಮ್ಗೆ ಹೆಂಗೆ ಗೊತ್ತಾಗ್ತದೆ ಅಂತ ಒಂದು ಪ್ರಶ್ನೆ. ನಮ್ಮ ಮೈ ಝುಮ್ ಮಾಡ್ತದೆ, ಇದೊಂದು ಸಿಂಪ್ಟಮ್. ಅದಕ್ಕಿಂತ ಮುಖ್ಯವಾಗಿ ಆ ಝುಮ್ ಅಂದ ನಂತರ ಸ್ವಲ್ಪ ಹೊತ್ತಿಗೆ ಒಂದು ಬೆಳಕು ನಮ್ಮಲ್ಲಿ ಪ್ರವೇಶ ಮಾಡುತ್ತಿರುವ ಭಾಸವಾಗ್ತದೆ ನಮಗೆ. ಬಹಳ ಮುಖ್ಯ ಅದು. ಬೇರೆ ಬೆಳಕು ನಮ್ಮಲ್ಲಿ ಬರುವಂಥ ರೀತಿಯಲ್ಲಿ ಭಾಸವಾಗುತ್ತದೆ. ಮತ್ತು ಕನ್ಫ್ಯೂಸ್ ಆಗಬೇಡಿ, ಸಪ್ತಚಕ್ರನ ಆ್ಯಕ್ಟಿವೇಟ್ ಮಾಡೋ ಸಂದರ್ಭದಲ್ಲಿ ಸಹ ಒಂದು ಬೆಳಕಿನ ಗೋಚರ ಆಗ್ತದೆ ಆಜ್ಞಾಚಕ್ರದಲ್ಲಿ. ಅದು ದೆವ್ವ ಅಲ್ಲ, ಅದು ಬೇರೆ. ನಮಗೆ ನಮ್ಮ ದೇಹದೊಳಗೆ ಬೇರೆ, ನಮ್ಮೊಳಗೆ ಬೇರೆ ಒಂದು ಕಾಂತಿ ರೂಪದಲ್ಲಿ ಬರುವಂಥ ಸಂದರ್ಭ ಬರ್ತದೆ. ಅದಕ್ಕಿಂತ ಮುಂಚೆ ನಮಗೆ ಮೈಯಲ್ಲಿ ಝುಮ್ ಅಂತ ಒಂದು ಎಲೆಕ್ಟ್ರಿಫಿಕೇಷನ್ ಆಗ್ತದೆ. ವಿದ್ಯುತ್ ಸ್ಪರ್ಶ ಮಾಡಿದ್ರೆ ಯಾವ ಥರ ಆಗುತ್ತೆ ಆ ಥರ ಆಗ್ತದೆ ಎಲೆಕ್ಟ್ರಿಕ್ ಸಿಂಪ್ಟಮ್ಸ್. ಖಚಿತವಾದಂಥ ಅವು ಟೆಲಿಪತಿಕ್ ಕಾನ್ವರ್ಸೇಷನ್ ಮಾಡಬೇಕು. ಆ ಸಂಪರ್ಕ, ಆ ಥರ ನಾವು ಮಾತಾಡೋ ಅಭ್ಯಾಸ ನಮ್ಗೆ ಇರಬೇಕು. ಉದಾಹರಣೆಗೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಮ ಹತ್ರ, ನಾನು ನಿನ್ನ ಶತ್ರು ಅಲ್ಲ, ನೀನು ನನ್ನ ಜೊತೆಲಿಕ್ಕೆ ಇಷ್ಟಪಡ್ತೀಯಾ ಅಂತ ಕೇಳಿದ್ದೀನಿ. ಆ್ಯಕ್ಚುಲಿ ಕೇಳಿದ್ದೀನಿ, ಹೌದು ಅಂತ ದೆವ್ವ. ಆ ಥರ ಇನ್ನೂ ಸಾಕಷ್ಟು ಸೆಂಟೆನ್ಸಸ್ ಬರ್ತದೆ, ನಮಗೆ ಕ್ಲೋಸ್ ಆಗ್ತದೆ, ಆ ದೆವ್ವ ನಮ್ಗೆ ಹತ್ತಿರ ಆಗ್ತದೆ. ನಾವು ಹಿಂಗೆ ಸಿನಿಮಾ ಮಾಡಬೇಕಂತೀವಿ, ಕೆಲವು ದಿನಗಳ ಕಾಲ ನೀನು ನನ್ನ ಜೊತೆಲಿ ಇರ್ತೀಯಾ? ಹೌದು ಅಂತ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ. ಪ್ರತಿಯೊಂದಕ್ಕೂ ಹೌದು ಇಲ್ಲ ಅಂತ ಹೇಳಲ್ಲ, ಅದಕ್ಕೂ ಒಂದು ಕನ್ಫ್ಯೂಸ್ ಆಗ್ತದೆ. ನಾವು ತುಂಬ ನಿಧಾನವಾಗಿ, ಯಾಕೆಂದರೆ ನಾವು ಮಾತಾಡೋ ಮಾತು ಅರ್ಥ ಆಗಬೇಕಲ್ಲ, ಅದು ಅದು ಫಸ್ಟ್ ನಮ್ಗೆ ಅರ್ಥ ಆಗಬೇಕಲ್ಲ, ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಈಗ ಉದಾಹರಣೆಗೆ ಇಬ್ಬರು ಮೂಕರಿದ ಅಂತ ಇಟ್ಕೊಳ್ಳಿ, ಅವ್ರದ್ದು ಯಾವುದೋ ಭಾಷೆ, ಒಂದು ಯಾವುದೋ ಭಾಷೆ, ಆ ಏನೋ ಫೈಟ್ ಮಾಡಿ ಆ ಏನೋ ಕನ್ವರ್ಸೇಷನ್ ಮಾಡ್ತಾರೆ, ಆ ಥರ ಇರ್ತದೆ ಲೆಕ್ಕಾಚಾರ. ಇದು ಇದು ಮನಸ್ಸಲ್ಲಿ ಮಾನಸಿಕ ಸಂಭಾಷಣೆ, ಇದು ಟೆಲಿಪತಿಕ್ ಸಂಭಾಷಣೆ ಇದು. ಆ ಥರ ಮಾಡಬೇಕಾಗ್ತದೆ. ಆ ಥರ ಮೂರು ದಿನಗಳ ಕಾಲ ನಾನು ಆ ದೆವ್ವನ ಹಿಡಿದಿಟ್ಕೊಂಡಿದ್ದೆ. ಹಿಡಿದಿಟ್ಕೊಂಡಿದ್ರೆ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಿದ್ವಿ ಅಂತ. ಹಿಡಿದಿಟ್ಕೊಳ್ಳೋದ್ರೆ ಅದನ್ನು ಹಿಡ್ಕೊ ಹಿಡ್ಕೊಳ್ಳೋಕೆ ಬರೋಲ್ಲ, ಅದೇ ವಸ್ತುನ ಹಿಡ್ಕೊಳ್ಳೋಕೆ ಹಿಡ್ಕೊಂಡು ಕೂತ್ಕೊಳ್ಳೋಕ್ಕೆ, ಅದೇ ನಾನು ಒಂದು ರೂಮಲ್ಲಿ ಕಟ್ಟಾಕಕ್ಕೆ ಮಂತ್ರಾಲಯ ಥರ ಓಂ ಛೋಮ್ ನೀನು ಇಲ್ಲೇ ಇರು ಅಂಥೇಳಿ ಒಂದು ಏನು ಬಾಟಲ್ ತಂದು ಆ ಹೊಗೆ ರೂಪದಲ್ಲಿ ಆ ದೆವ್ವ ಅಲ್ಲಿ ಹೋಗುತ್ತದೆ, ಆ ಬೀಡಿ ಹಾಕ್ಬಿಟ್ಟರೆ ಆ ದೆವ್ವ ಅದರೊಳಗೆ ಇರುತ್ತೆ. ಇವೆಲ್ಲ ಸುಳ್ಳದು, ನೋ ಚಾನ್ಸ್. ದೆವ್ವವನ್ನು ಬಂಧಿಸುವಂತಹ ಪ್ರಕ್ರಿಯೆಗಳು ಇಲ್ಲ, ಯಾವ ಪ್ರಕ್ರಿಯೆಯೂ ಇಲ್ಲ. ಆಹ್ವಾನ ಮಾಡಬಹುದು, ಸಂಭಾಷಣೆ ಮಾಡಿಸ್ಬೋದು, ಅದು ಪಾಡಿಗೆ ಹೋಗುತ್ತೆ. ಬಿಟ್ಟರೆ ನಾವೇನೋ ಅದನ್ನು ಕಟ್ಟಾಕ್ತೀವಿ, ದೆವ್ವ ಇಲ್ಲಿದೆ ಅದನ್ನು ಬಿಚ್ಚಿಕೊಂಡು ಬರ್ತದೆ, ದೆವ್ವ ಬಿಡಿಸ್ಕೊಂಡು ಬರ್ತದೆ, ಯಾವೂ ನಿಜವಲ್ಲ. ನಂತರ ದೆವ್ವಗಳು ನಮ್ಮನ್ನು ಹೆದರಿಸಿ ಸಾಯಿಸ್ತವೆ, ಕ್ರೂರಿಯಾಗಿರ್ತವೆ, ಇದು ಸಹ ನಿಜವಲ್ಲ.
ದೆವ್ವಗಳಿಗೆ ಎಮೋಷನ್ಸ್ ಇರಲ್ಲ. ತುಂಬ ರೇರ್ ಕೇಸ್, ತುಂಬ ತುಂಬ ರೇರ್ ಕೇಸ್ ಎಮೋಷನ್ಸ್ ಇರೋದು. ಆಗ ಅವು ಅಪಾಯಕಾರಿ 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 ಆದರೂ ಸಹ ನೇರವಾಗಿ ಬಂದು ಏನು ಫ್ಯಾನ್ ತಿರ್ಗಾ ಮಾಡೋದು, ಲೈಟ್ ಆಫ್ ಮಾಡೋದು, ಆನ್ ಮಾಡೋದು, ಅಥವಾ ಇಂಥವು ಏನೂ ಆಗಲ್ಲ. ನಮ್ಮ ದೇಹದಲ್ಲಿ ಸೇರಿಕೊಂಡವು ನಮ್ಮನ್ನು ಈಸಿಯಾಗಿ ಸಾಯಿಸ್ತಾರೆ, ಹಾಳು ಮಾಡ್ತಾರೆ. ನಾವು ನಾವು ಸಹಾಯ ಮಾಡ್ತಾವೆ. ಇದು ಸತ್ಯ. ಅದು ರೇರ್ ಕೇಸ್. ಸಾವಿರಕ್ಕೊಂದು ಆಗಲ್ಲ, ಲಕ್ಷಕ್ಕೊಂದು ಇಂಥ ಕೆಲಸ ಕೇಸ್ ಆಗಲ್ಲ. ಇರಲಿ, ಬಟ್ ದೆವ್ವಗಳಲ್ಲಿ ಸತ್ಯ, ಅದರಲ್ಲಿ ಏನು ಸಂದೇಹ ಇಲ್ಲ. ಅದು ಈ ಸೈಂಟಿಫಿಕ್ ಹೇಗೆ ಹೇಳ್ತೀರಿ ಅಂತ ನಿಮಗೊಂದು ಪ್ರಶ್ನೆ ಬರ್ಬೋದು, ನಾಳೆ ಹೇಳ್ತೀನಿ ನಾನು. ವೈಜ್ಞಾನಿಕವಾಗಿ ಮಾತಾಡ ಮಾತಾಡೋಣ ದೆವ್ವಗಳ ಬಗ್ಗೆ, ಅದು ಇರಲಿ. ಇವತ್ತು ದೆವ್ವ ಆ ಇನ್ಸಿಡೆಂಟ್ ಮಾತ್ರ ಹೇಳ್ತೀನಿ. ಸೊ ಈಗ ಆಯಿತು. ಈ ಥರ ಮೂರು ದಿನಗಳ ಕಾಲ ನನ್ನ ಸಂಪರ್ಕ ಇಟ್ಟು ಇಟ್ಕೊಂಡಿದ್ದೆ ಆ ದೆವ್ವವನ್ನು. ಅದು ಏನೋ ನಾನು ಒಪ್ಪಿಸಿದೆ ಶೂಟಿಂಗ್ ಮಾಡೋಂತ. ಬಟ್ ನನ್ನ ಬ್ಯಾಡ್ ಲಕ್ ತೇರು ವಿಶ್ವೇಶ್ವರನಿಗೆ ಫೋನ್ಗೆ ಸಂಪರ್ಕ ಸಿಗಲಿಲ್ಲ. I think ಇದು ನಡೆದಿದ್ದು ಎರಡು ಸಾವಿರದ ಹನ್ನೊಂದು ಅಂತ ಕಾಣ್ತದೆ, ಎರಡು ಸಾವಿರದ ಹನ್ನೊಂದು ಅಂತ ಅನಿಸುತ್ತೆ. ಡೇಟ್ ಸರಿ ಬರ್ತಾಯಿಲ್ಲ. ಆಮೇಲೆ ಬಿಡಿ, ದೆವ್ವ ಹೋಯಿತು, ಮತ್ತು ನನ್ನ ಸಂಪರ್ಕ ಬಂದಿಲ್ಲ. ಆದರೆ ಇವತ್ತು ಹೇಳ್ತೀನಿ, ನನಗೆ ಏನೋ ದೆವ್ವ ಬೇಕು ಅಂದಾಗ ನಾನು ಏನೋ ಮಾಡಿ ಒಂದು ವಾರ ಹತ್ತು ದಿವಸ ಅಥವಾ ಹತ್ತು ದಿವಸಕ್ಕೆ ಆ ದೆವ್ವಗಳನ್ನ ಆ ಆ ದೆವ್ವ ಸ್ಥಾಯಿಯಲ್ಲಿ ಆ ಸ್ಥಳದಲ್ಲಿ ನಮ್ಮ ಆ ಮಾನಸಿಕ ಸ್ಥಿತಿ ಹೋಗಿ ಅದನ್ನು ಸಂಪರ್ಕ ಸ ಏನು ಮಾತನಾಡುವ ಟೆಲಿಪತಿ ಕಾನ್ವರ್ಸೇಷನ್ ಮಾಡುವಂತಹ ಅದ್ಭುತವಾದ ಒಂದು ಜ್ಞಾನ ನನ್ನಲ್ಲಿದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಇಷ್ಟು ಅಷ್ಟು ಸತ್ಯ. ಓಕೆ, ಇರಲಿ. ಈಗ ಮತ್ತೆ ನಮ್ಮ ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಬಯಸ್ತಾ ಅಂತ ಮನವಿ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.